ಎಲ್ಲರಿಗೂ ನಮಸ್ಕಾರಗಳು, Shambhavivlogsಗೆ ಸ್ವಾಗತ. ನಾನಿವತ್ತು ಸಿಹಿ ಗೆಣಸನ್ನ ಬಳಸ್ಕೊಂಡು ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಲೆನಾಡಿನ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಒಂದು ಒಳ್ಳೆ ಟ್ರೆಡಿಷ್ನಲ್ ಸ್ವೀಟ್ ರೆಸಿಪಿ ಆಗಿರುತ್ತೆ. ತುಂಬ ಸುಲಭವಾಗಿ ಮನೆಯಲ್ಲಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ.
ಫಸ್ಟು ಗೆಣಸನ್ನ ನೀರಿನಲ್ಲಿ ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ನೀರಿನಲ್ಲಿ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮಣ್ಣು ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ. ಈ ಗೆಣಸನ್ನ ಊರಿಂದ ನಮ್ಮ ನಾದಿನಿ ಕೊಟ್ಟು ಕಳಿಸಿದ್ರು. ಅದಕ್ಕೆ ಸರಿ, ಏನು ಮ ಗೆಣಸನ್ನ ಹಾಗೆ ಬೇಯಿಸಿದ್ರೆ ನಮ್ಮ ಮನೇಲಿ ತಿನ್ನಲ್ಲ, ಅದರಿಂದ ಏನಾದರೂ ಬೇರೆ ರೆಸಿಪಿ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಗೆಣಸು ಬಳಸ್ಕೊಂಡು ಒಂದು ಸ್ವೀಟ್ ರೆಸಿಪಿನ ಇವತ್ತು ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನನಗೆ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ನಾನು ಲಾಸ್ಟ್ ಟೈಮ್ ಸಂಕ್ರಾಂತಿ ಹಬ್ಬದ ದಿನ ಗೆಣಸಿಂದು ಹೋಳಿಗೆ ರೆಸಿಪಿ ಹಾಕಿದ್ದೆ. ಅದನ್ನು ನೋಡಿ ನನ್ನ ಫ್ರೆಂಡು ಗೆಣಸಿನಲ್ಲಿ ಈ ರೀತಿ ಒಂದು ಸ್ವೀಟ್ ಮಾಡ್ತೀವಿ ನಮ್ಮ ಮಲ್ ಅವ್ರು ಮಲೆನಾಡೋರು, ಈ ರೀತಿ ಸ್ವೀಟ್ ಮಾಡ್ತೀವಿ, ತುಂಬ ಟೇಸ್ಟಿಯಾಗಿರುತ್ತೆ, ನೀನು ಒಂದು ಸತಿ ಟ್ರೈ ಮಾಡು ಅಂತ ಹೇ ಕಾಲ್ ಮಾಡಿ ಹೇಳಿದರು. ಅದಕ್ಕೆ ಸರಿ, ಇವತ್ತು ಹೇಗಿದ್ರು ಗೆಣಸಿತ್ತಲ್ಲ ಮನೆಯಲ್ಲಿ, ಅದಕ್ಕೆ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಆಗಿತ್ತು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಗೆಣಸು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಮಕ್ಳುಗಳಿಗಂತೂ ಇದು ತುಂಬಾ ಒಳ್ಳೆಯ ಪೌಷ್ಟಿಕಾಂಶ ಇರುತ್ತೆ. ಮತ್ತು ಇದ್ರ ಮಕ್ಳುಗಳಿಗೆ ತೂಕ ಹೆಚ್ಚೋದಕ್ಕೂ ಸಹಾಯಕಾರಿಯಾಗಿರುತ್ತೆ. ಹಾಗೆ ಗೆಣಸನ್ನ ಬೇಯಿಸ್ಕೊಟ್ರೆ ಮಕ್ಳುಗಳು ಅಷ್ಟು ಇಷ್ಟಪಡಲ್ಲ. ಈ ರೀತಿ ವೆರೈಟಿಯಾಗಿ ಏನಾದರೂ ಮಾಡಿಕೊಟ್ರೆ ಮಕ್ಳುಗಳು ಇಷ್ಟಪಟ್ಟು ತಿಂತಾರೆ, ಜೊತೆಗೆ ನಾವು ಕೂಡ ತಿನ್ಬೋದು. ನಾನು ಇದಕ್ಕೆ ಇಲ್ಲಿ ಕಾಯಲ್ಲಿ ಹಾಕ್ತಾ ಹಾಕಿ ಸ್ವೀಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಕಾಯಲ್ಲಿ ಸ್ವೀಟ್ ಇಷ್ಟಪಡಲ್ಲ ಅನ್ನೋರು ಇದಕ್ಕೆ ಯಾವುದೋ ಗ್ರೇವಿ ಜೊತೆ, ಅವರು ಮಲೆನಾಡು ಸೈಡಲ್ಲಿ ಇದನ್ನು ಬ್ರೇಕ್ಫಾಸ್ಟ್ಗೆ ಚಿಕನ್ ಗ್ರೇವಿ ಜೊತೆ ತಿಂತಾರಂತೆ. ಅವರು ಚಿಕನ್ ಗ್ರೇವಿ ಜೊತೆ ಆದರೂ ತಿನ್ಬೋದು, ಅಥವಾ ಸ್ವೀಟಾಗಿ ಇರಲಿ ಅಂತ ಅಂದರೆ ಕಾಯಿ ಹಾಲು ಜೊತೆ ಮಾಡ್ಕೊಂಡು ತಿಂದರೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಇದನ್ನು ಮಾಡೋ ಟೈಮಲ್ಲಿ ಅನಿಸ್ತು ನನಗೆ, ನಾವು ಸೇಮ್ ಅಕ್ಕಿ ಶಾವಿಗೆ ಮಾಡ್ತೀವಲ್ವ ಈ ಕಡೆ ಬೆಂಗಳೂರು ಮೈಸೂರು ಸೈಡಲ್ಲಿ, ಸ್ವಲ್ಪ ಟೇಸ್ಟ್ ಸೇಮ್ ಸಿಮಿಲರ್ ಆಗೇ ಇತ್ತು. ಅಕ್ಕಿ ಶಾವಿಗೆ ಕಾಯಿ ಹಾಲು ಮಾಡ್ಕೊಂಡು ತಿಂದರೆ ಹೇಗಿರುತ್ತೋ ಹಾಗೆ. ನಾನು ಅದನ್ನ ಬೆಣ್ ಗೆಣಸನ್ನ ಬೇಯೋದಕ್ಕಿಟ್ಟು ಕಾಯಿ ಹಾಲಿಗೋಸ್ಕರ ತೆಂಗಿನಕಾಯಿ ಮತ್ತು ಏಲಕ್ಕಿ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಅವರು ಆ ಕಡೆ ಮಲೆನಾಡು ಸೈಡಲ್ಲೆಲ್ಲ ಕಾಯಿ ಹಾಲನ್ನ ಮತ್ತೆ ಬೇಯಿಸೋಕ್ಕೆ ಹೋಗೋದಿಲ್ಲ. ಹಾಗೆ ಹಸಿ ಗಟ್ಟಿ ಕಾಯಿ ಹಾಲು ತೊಗೊಂಡು ಅದಕ್ಕೆ ಬೆಲ್ಲ ಹಾಕಿ ಕರಗಿಸ್ಬಿಟ್ಟು ಶಾವಿಗೆ ಮೇಲೆ ಹಾಕ್ಕೊಂಡು ತಿಂತಾರೆ. ಬಟ್ ನಮ್ಗೆ ಈ ಸೈಡೆಲ್ಲ ಕಾಯಿ ಹಾಲು ಅಂದರೆ ಒಬ್ಬಟ್ಟಿಗೆಲ್ಲ ಮಾಡ್ತೀವಲ್ವ, ಸೇಮ್ ನಾವು ಒಂದು ಕುದಿ ಬರ್ಸ್ಕೊಂಡು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನಾನು ಕಾಯಿ ಹಾಲು. ನಿಮ್ಗೆ ಬೇಕಿದ್ದರೆ ಹಾಲನ್ನೇ ತೆಗೆದು ಅದನ್ನು ಬಿಸಿ ಮಾಡಿಲ್ಲ ಅಂದರೂ ನಡೆಯುತ್ತೆ. ನಾನೀಗ ರುಬ್ಬಿರೋಂಥ ತೆಂಗಿನಕಾಯಿ ಮತ್ತು ಏಲಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನನಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ನಾವು ಮಾಡ್ಕೊಳ್ಳೋಣ. ನಾನಿಲ್ಲಿ ಜಾಸ್ತಿ ತೆಳು ಮಾಡ್ಕೊಂಡಿಲ್ಲ, ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಗಟ್ಟಿಯಾಗಿದ್ದರೆ ಸ್ವೀಟು ಚೆನ್ನಾಗಿರುತ್ತೆ, ಮತ್ತು ಶಾವಿಗೆ ಮೇಲೆ ಹಾಕಿದ್ರೆ ಕರೆಕ್ಟ್ ಅದ್ರ ಮೇಲೆ ಇರುತ್ತೆ. ತೆಳು ಆಗಿಬಿಟ್ರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ ಹೇಳಿ ನಾನು ಸ್ವಲ್ಪ ಮೀಡಿಯಮಾಗೆ ಗಟ್ಟಿಯಾಗೆ ಮಾಡ್ಕೊಳ್ತಾ ಇದ್ದೀನಿ.
ನನಗೆ ಇದನ್ನು ಮಾಡೋ ಟೈಮ್ನಲ್ಲಿ ಸ್ವಲ್ಪ ನಮ್ಮ ಅಜ್ಜಿ ನೆನಪು ತುಂಬ ಆಯಿತು. ಯಾಕೆಂದರೆ ನಮ್ಮ ಅಜ್ಜಿಗೆ ಈ ಶಾವಿಗೆ ಮತ್ತು ಕಾಯಿ ಹಾಲು ಹಾಗೆ ರಾಗಿ ಶಾವಿಗೆ ಮಾಡಿ ಅದಕ್ಕೆ ಇದ್ಕಿದ ಬೇಳೆ ಸಾರು ಮಾಡ್ಕೊಂಡು ತಿನ್ನೋದಂದರೆ ತುಂಬಾ ಇಷ್ಟಪಡೋರು. ಸೊ ಇದ್ಕದ ಬೇಳೆ ಸೀಸನಲ್ಲಿ ವರ್ಷಕ್ಕೆ ಒಂದು ಸತಿ ಆದರೂ ಇದನ್ನು ಕೇಳಿ ಮಾಡಿಸೋರು ಮನೆಯಲ್ಲಿ. ಈಗ ಅವರಿಲ್ಲ. ಸೊ ಏಳೆಂಟು ವರ್ಷದಿಂದ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಈ ಶಾವಿಗೆನ ಮಾಡೇ ಇರಲಿಲ್ಲ ಅಂತಲೇ ಹೇಳ್ಬೋದು ಹೇಳ್ಬೋದು. ಇದನ್ನು ನಾನು ಫಸ್ಟ್ ಟೈಮ್ ಹೇಗೂ ಗೆಣಸಿನಿಂದಲ್ಲ ಮಾಡೋದು ಟ್ರೈ ಮಾಡೋಣ ಅಂತ ಮಾಡಿದಾಗ ನನ್ನ ಅಜ್ಜಿ ನೆನಪು ತುಂಬಾ ನೆನಪಿಸ್ಕೊಂಡೆ ಈ ರೆಸಿಪಿನ ನಾನು ಮಾಡಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಮಗೆಲ್ಲೂ ಗೆಣಸು ಹಾಕಿದ್ದೀವಿ ಅಂತಲೇ ಅನಿಸಿಲ್ಲ. ನೋಡ್ಬೋದು ಇಲ್ಲಿ ಬಿಸಿ ಬಿಸಿಯಾಗಿ ಬೆಂದಿದೆ ಇದು. ನೀಟಾಗಿ ಸ್ಮ್ಯಾಶ್ ಆಗಬೇಕು. ನಾನು ಅದಕ್ಕೆ ಫಸ್ಟು ಸಿಪ್ಪೆ ತೆಗೆದಿಟ್ಕೊಂಡಿದ್ದು. ಸಿಪ್ಪೆ ಇದ್ದರೆ ಗೆಣಸು ಬಿಡಿಸೋ ಟೈಮಲ್ಲೇ ಗೆಣಸು ತಣ್ಣಗಾಗ್ಬಿಡುತ್ತೆ ಅಂದ್ಬಿಟ್ಟು ನೀಟಾಗಿ ಬಿಡಿಸಿಟ್ಕೊಂಡಿದ್ದೆ. ಈಗ ನಾವು ಬಿಸಿದನ್ನೇ ಹಾಕಿ ಒಂದು ಸ್ಮ್ಯಾಶರಿಂದ ಅಥವಾ ಕೈ ಕೈ ಹಾಕಿದ್ರೆ ಜಾಸ್ತಿ ಬಿಸಿ ಇರುತ್ತೆ, ಸ್ಮ್ಯಾಶರ್ ಸಹಾಯದಿಂದ ಕಂಪ್ಲೀಟ್ ಫುಲ್ಲು ನೈಸಾಗಿ ಆಗೋ ರೀತಿಯಲ್ಲಿ ತುಂಬ ಎಲ್ಲೂ ಒಂಚೂರು ಗಂಟು ಸಿಗಬಾರ್ದು ಅಥವಾ ಗಟ್ಟಿ ಪೀಸ್ ಗೆಣಸಿನ ಪೀಸ್ ಸಿಗಬಾರ್ದು. ಆ ರೀತಿ ಪೂರ್ತಿ ಮೆತ್ತಗೆ ನೈಸ್ಗೆ ಸಾಫ್ಟಾಗಿ ನಾವು ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಏಕೆಂದರೆ ನಾವು ಇದನ್ನು ಶಾವಿಗೆ ಒತ್ತರಿ ಒತ್ತುವಾಗ ಚಕ್ಲಿ ಹೊರಳಲ್ಲಿ ಎಲ್ಲಾದರೂ ಸಿಗಾಕೊಂಡ್ರೆ ನಮಗೆ ತುಂಬ ಕಷ್ಟ ಆಗುತ್ತೆ ಆ ಟೈಮ್ನಲ್ಲಿ. ಅದಕ್ಕೋಸ್ಕರ ಪೂರ್ತಿ ನಿಮಗೆ ಇಷ್ಟು ಸ್ಮ್ಯಾಶ್ ಮಾಡೋ ಅಷ್ಟು ಟೈಮ್ ಇಲ್ಲ, ಆಗಲ್ಲ ಅಂತ ಅಂದರೆ ನೀವು ಒಂದು ಸ್ವಲ್ಪ ಬೇಕಿದ್ದರೆ ಮಿಕ್ಸಿನಲ್ಲಿ ಗಟ್ಟಿಗೆ ಪೇಸ್ಟ್ ಮಾಡ್ಕೊಂಬಿಡಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಒಂದೇ ಒಂಚೂರು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಬಟ್ಲಷ್ಟು ಶಾವಿಗೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬಟ್ಲು ಇಟ್ಕೊಂಡಿದ್ದೆ ನೋಡೋಣ ಅಂತ, ಬಟ್ ನನಗೆ ಇದು ಅರ್ಧ ಬಟ್ಲಷ್ಟೇ ಸಾಕಾಯಿತು, ಜಾಸ್ತಿ ಏನು ಹಿಡಿಸಿಲ್ಲ. ತುಂಬ ಜಾಸ್ತಿ ಹಾಕಿದ್ರು ಜಾಸ್ತಿ ಆಗಿಬಿಡುತ್ತೆ. ಆಗ ಗೆಣಸಿಂದ ಹಾಕಿರೋದು ನಮ್ಗೆ ಗೊತ್ತಾಗೋದಿಲ್ಲ, ಬರೀ ಅಕ್ಕಿದೇ ಇದಾಗ್ಬಿಡುತ್ತೆ ಫ್ಲೇವರು. ಅದಕ್ಕೆ ನಾನು ಗೆಣಸಿಗೆ ಎಷ್ಟು ಹಿಡ್ಸುತ್ತೋ ನೋಡ್ಕೊಂಡು ಅಷ್ಟನ್ನು ಮಾತ್ರ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ನಾದಿಸ್ಕೋಬೇಕು. ನಾವು ಈ ಚಪಾತಿ ಹಿಟ್ಟು ಅಥವಾ ಎಲ್ಲ ಕಲಿಸ್ಕೊಳ್ತೀವಲ್ವ, ಆ ರೀತಿ ಚೆನ್ನಾಗಿ ಚಕ್ಲಿ ಹಿಟ್ಟು ಥರ ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು. ನಮಗೆ ಗಟ್ಟಿನೂ ಇರಬಾರ್ದು, ತುಂಬ ತೆಳುಗೂ ಬರಬಾರ್ದು ಆ ರೀತಿ. ಮತ್ತು ಎಲ್ಲೂ ಗೆಣಸ್ದು ಸ್ವಲ್ಪ ಕೂಡ ಗೆಣಸು ಗಟ್ಟಿ ಪೀಸ್ ಸಿಗಬಾರ್ದು, ಪೂರ್ತಿ ಅದು ಕೂಡ ಸ್ಮ್ಯಾಶ್ ಆಗಿರಬೇಕು. ಆ ಟೈಮಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಅಕ್ಕಿ ಹಿಟ್ಟು ಜೊತೆ ಹಾಕಿ ಚೆನ್ನಾಗಿ ನಾದಿಸ್ಕೋಬೇಕು. ನಾವು ಇದನ್ನು ಎಷ್ಟು ನಾದಿಸ್ಕೊಳ್ತೀವೋ ನಮ್ಗೆ ಒತ್ತುವಾಗ ಅಷ್ಟೇ ಈಸಿ ಆಗುತ್ತೆ. ಇಲ್ಲಾಂದರೆ ಹಿಟ್ಟು ಸರಿಯಾಗಿ ನಾದಿಸಿಲ್ಲ ಅಂದರೆ ನಾವು ಹೊರ ಚಕ್ಲಿ ಹೊರಳಲ್ಲಿ ಹಾಕಿ ಪ್ರೆಸ್ ಮಾಡೋ ಟೈಮಲ್ಲಿ ಕಟ್ಟಾಗ್ಬಿಡತ್ತೆ. ಇಲ್ಲ ಅಂತ ಅಂದರೆ ನಮಗೆ ಒತ್ತೋದಕ್ಕೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಒಂದು ಅದಕ್ಕೆ ಕರೆಕ್ಟಾಗಿ ನಾವು ಚೆನ್ನಾಗಿ ಇದನ್ನು ನಾದ್ ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಹಾಕಿ ನಾದಿಸ್ಕೊಳ್ಳಿ. ಈಗ ಕಾಯಲ್ಲಿ ಇಷ್ಟು ಮಳಸಿ ಆಫ್ ಮಾಡ್ಕೊಳ್ತಾ ಇದ್ದೀನಿ, ಸಾಕದು ಅಷ್ಟು. ಈಗ ಕಾಯಲು ರೆಡಿಯಾಗಿದೆ. ಈಗ ಇನ್ನೇನು ಚಕ್ ಈ ಹಿಟ್ಟು ಕೂಡ ರೆಡಿಯಾಗಿದೆ. ಇದನ್ನು ನಾನು ಚಕ್ಲಿ ಹೊರಳಲ್ಲಿ ಹಾಕಿ ಪ್ರೆಸ್ ಮಾಡ್ಕೋಬೇಕು. ಫುಲ್ಲು ನನಗೆ ಯಾವ ರೀತಿ ಚಕ್ಲಿ ಅದಕ್ಕೆ ಮಾಡ್ಕೊಳ್ತೀವೋ ಆ ರೀತಿ ಮಾಡಿಕೊಂಡು ಒಂದು ಮೂರು ಉಂಡೆಗಳು ಮಾತು ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಯಾಕೆಂದರೆ ಇದು ಸ್ವಲ್ಪ ಸಾಫ್ಟಾಗೂ ಇರಬೇಕು, ಮತ್ತು ಹಾಗೆ ಬಿಟ್ಟರೆ ನೀರು ತೇವಾಂಶ ಡ್ರೈ ಆಗಿಬಿಡುತ್ತೆ ಅಂತ ಹೇಳಿ ನೀಟಾಗಿ ನಾದಿಸ್ಕೊಂಡು ನಾದಿಸ್ಕೊಂಡು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ನಾನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡು, ನಾನು ನಿನ್ನೆ ಊರಿಂದ ಬರ್ತಾ ಬಾಳೆ ಎಲೆ ತೊಗೊಂಡು ಬಂದಿದ್ದೆ. ಆ ಬಾಳೆ ಎಲೆನ ಕೂಡ ತೊಳೆದು ನೀಟಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಯಾಕಂದರೆ ನಾನು ಇದನ್ನು ಬಾಳೆ ಎಲೆ ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇಡ್ಲಿ ಪಾತ್ರೆ ಮೇಲೆ ಕೂಡ ಬೇಯಿಸ್ಕೋಬೋದು, ಚೆನ್ನಾಗೇ ಆಗುತ್ತೆ. ನಾನು ಇಡ್ಲಿ ಪಾತ್ರೆ ಬೇರೆ ಏನಕ್ಕೆ, ಹೇಗಿದ್ರೂ ಕುಕ್ಕರಲ್ಲಿ ಬೇಯಿಸಿದ್ನಲ್ವ ಗೆಣಸನ್ನ, ಅದೇ ಇದರಲ್ಲೇ ಸ್ವಲ್ಪ ಮತ್ತೆ ಬಾಳೆ ಎಲೆ ಇಟ್ಟು ಸ್ಟೀಮರಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಬಾಳೆ ಎಲೆ ಕಟ್ ಮಾಡಿಕೊಂಡು ಅದ್ರ ಮೇಲೆ ಒತ್ತು ಚಕ್ಲಿ ಹೊರಳಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅದರೊಳಗೆ ಹಿಟ್ಟನ್ನ ಸೇರಿಸಿ ನೀಟಾಗಿ ಶಾವಿಗೆನ ನಾನು ಬಾಳೆ ಎಲೆ ಮೇಲೆ ಪ್ರೆಸ್ ಮಾಡ್ಕೊಳ್ತಿದ್ದೀನಿ. ಎಷ್ಟು ಅಂದರೆ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ನೀವು ಬಾಳೆನ ಎಲೆ ಹುಡುಕಿ ಹಾಕಬೇಕು ಅಂತಲ್ಲ, ಹಾಗೆ ಇಡ್ಲಿ ಪಾತ್ರೆಯಲ್ಲಿ ಹಾಕ್ಬೋದು. ಬಟ್ ಬಾಳೆ ಎಲೆ ಹೇಗಿದ್ರು ತಂದಿದ್ನಲ್ವ, ಸೊ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತೊಂದು ಟ್ರೆಡಿಷ್ನಲ್ ರೆಸಿಪಿ, ನಾವು ಅದು ಬಾಳೆ ಎಲೆ ಆಗಿನ ಕಾಲದಲ್ಲೆಲ್ಲ ಬಾಳೆ ಎಲೆನಲ್ಲೇ ಮಾಡ್ತಿದ್ರು. ಸೊ ನನಗೂ ಅದೊಂದು ಎಲೆನೂ ಇತ್ತು, ಮತ್ತು ಹಾಗೆ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಬಾಳೆ ಎಲೆ ಮೇಲೇ ಈ ರೀತಿ ಶಾವಿಗೆನ ಪ್ರೆಸ್ ಮಾಡಿ ಇಟ್ಕೊಂಡು ಎಲ್ಲ ಒಂದಾದಮೇಲೆ ಒಂದೊಂದು ಎಲೆಗೆ ಸಪ್ರೇಟ್ ಸಪ್ರೇಟ್ ಮಾಡಿ ಸೈಡ್ಗೆ ಇಟ್ಕೊಂಡು ಆ ನಂತರ ನಾನು ಎಲ್ಲ ಸೇರಿಸಿ ಒಟ್ಟಿಗೆ ನಾನು ಸ್ಟೀಮರ್ಗೆ ಜೋಡಿಸ್ಕೊಳ್ತೀನಿ. ಜೋಡಿಸ್ಕೊಂಡು ಹಬೆನಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಇದು ಮೊದಲನೇ ಟೈಮ್ ನಮ್ಮ ಚಾನಲ್ನ ಏನಾದರೂ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದೇ ಥರ ಇನ್ನಷ್ಟು ಆರೋಗ್ಯಕರವಾದ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಮತ್ತು ಈ ಇಂಥ ಒಂದು ಒಳ್ಳೆ ಹೆಲ್ತಿ ರೆಸಿಪೀಸ್, ಟ್ರೆಡಿಷ್ನಲ್ ರೆಸಿಪೀಸ್ಗಳು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಲುಪಲಿ ಅಂತ ಅವ್ರಿಗೆ ಕೂಡ ಶೇರ್ ಮಾಡಿ. ಈಗ ನಾನು ನೋಡ್ಬೋದು, ಈಗ ಸ್ಟೀಮರ್ ಪಾತ್ರೆನಲ್ಲೇ ನಾನು ಸ್ವಲ್ಪ ಸಂಜೆ ಸ್ನ್ಯಾಕ್ಸ್ಗೋಸ್ಕರ ಸ್ವಲ್ಪನೇ ಬೇಯಿಸ್ಕೊಳ್ತಾ ಇದ್ದೀನಿ, ಹಾಗಾಗಿ ಇದರಲ್ಲೇ ಇಟ್ಕೊಳ್ತಿದ್ದೀನಿ. ಮತ್ತು ನೆಕ್ಸ್ಟ್ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ನಾನು ರಾತ್ರಿಗೆ ಬೇಯಿಸ್ಕೊಂಡೆ. ನಿಮಗೆ ಎಲ್ಲ ಒಟ್ಟಿಗೆ ಹೆಚ್ಚಿಗೆ ಆಗೋದಿತ್ತು ಅಂದರೆ ಸ್ವಲ್ಪ ಇಡ್ಲಿ ಪಾತ್ರೆನಲ್ಲೇ ಸ್ಟೆಪ್ ಬೈ ಸ್ಟೆಪ್ ಮಧ್ಯೆ ಒಂದು ಪ್ಲೇಟ್ ತೆಗೆದು ಅದರಲ್ಲಿ ಇಟ್ಕೊಂಡು ಕೂಡ ಬೇಯಿಸ್ಕೋಬೋದು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿ, ನಮ್ಮ ವೀಡಿಯೋಸ್ನೆಲ್ಲ ನೋಟಿಫಿಕೇಷನ್ ಫಸ್ಟೇ ನಿಮ್ಗೆ ಬರುತ್ತೆ, ಮೊದಲು ನೀವು ವೀಡಿಯೋ ನೋಡ್ಬೋದು. ಈಗ ನಾನು ಮೇಲ್ಗಡೆ ಇನ್ನೊಂದು ಬಾಳೆ ಎಲೆನ ಹಾಕಿ ತಟ್ಟೆ ಮುಚ್ಚಿ ಹಬೆನಲ್ಲಿ ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀನಿ. ಈಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು. ಅದು ತುಂಬ ಚೆನ್ನಾಗಿ ಬೆಂದ ನಂತರ ನಾವು ಇದಕ್ಕೆ ಬಿಸಿ ಬಿಸಿನಲ್ಲೇ ಸರ್ವ್ ಮಾಡಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಶಾವಿಗೆ ಹಾಕಿ ಅದ್ರ ಮೇಲೆ ಬಿಸಿ ಇದ್ದಾಗಲೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಾಯಲ್ಲಿ ಹಾಕಿ ಸರ್ವ್ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಾಗಿರುತ್ತೆ. ಯಾರೆಲ್ಲ ಗೆಣಸು ಇಷ್ಟಪಡಲ್ವೋ ಅವ್ರಿಗಂತೂ ಮಿಸ್ ಮಾಡದೆ ಈ ರೀತಿ ಮಾಡಿಕೊಡಿ, ಅವ್ರು ಮತ್ತೆ ಇದನ್ನು ಕೇಳಿ ನಿಮ್ಮ ಕೈಲಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಇನ್ ಈಗ ಕಾಯಾಲು ಶಾವಿಗೆ ಸವಿಯಲು ಸಿದ್ಧ ಆಗಿದೆ. ಇದೇ ರೀತಿ ಮತ್ತಷ್ಟು ಆರೋಗ್ಯಕರವಾದ ರೆಸಿಪೀಸ್ಗಳು, ಬ್ಯೂಟಿ ಟಿಪ್ಸ್, ಹೋಮ್ ರೆಮಿಡೀಸ್ಗಾಗಿ ನಮ್ಮ ಚಾನಲ್ನ ಮಿಸ್ ಮಾಡದೆ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.